ಮಾಡ್ಕೋತೀನಿ. ಇದು ಕೇವಲ ಆರಂಭ, ಇದು ಕೇವಲ ಆರಂಭ. ಇದೇನಾದ್ರೂ ಮುಂದುವರೆದ್ರ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ, ಪ್ರತಿ ಓಣಿ ಓಣಿಗಳಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಎಲ್ಲರೂ ಕೂಡ ಹೋರಾಟ ಮಾಡಬೇಕಾದಂತ ಸಂದರ್ಭ ನಿರ್ಮಾಣ ಆಗ್ತೈತಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ಬೇಕಾಗ್ತದೆ. ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ ಬಿಜೆಪಿ ನಾಯಕರಿಗೆ ಮತ್ತು ಜೆಡಿಎಸ್ ನಾಯಕರಿಗೆ, ನೀವು ನಿಜವಾಗ್ಲೂ ಅಧಿಕಾರಕ್ಕೆ ಬರ್ಬೇಕನ್ನುವಂತ ಆಶೆಯನ್ನು ಹೊಂದಿದ್ರ ಯಾವ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಜನಪರ ಜನಪರವಾಗಿರುವಂತ ಕಾರ್ಯಕ್ರಮವನ್ನು ಕೊಡ್ತಾ ಇದೀವಿ, ನೀವು ಕೂಡ ಅಂತ ಕೆಲಸ ಮಾಡಿ. ನೀವು ಅಂತ ಕೆಲಸ ಮಾಡಿ ಜನ ನಿಮ್ಮನ್ನ ಮೆಚ್ತಾರ. ಆದ್ರೆ ಸುಳ್ಳು ಆರೋಪಗಳನ್ನು ಮಾಡುವಂತ ಕೆಲಸ ಬೇಡ. ಇವತ್ತಿಷ್ಟು ಜನ ನೀವು ಕೂಡಿರಿ. ನಾನು ನಿಮ್ಮ ಒಂದು ಪ್ರಶ್ನೆ ಮಾಡ್ತೀನಿ, ಸಿದ್ದರಾಮಯ್ಯನವರು ಧರ್ಮ ಪತ್ನಿ ನೀವು ಯಾರಾದ್ರೂ ನೋಡಿದಿರಿ? ಯಾರಾದ್ರೂ ನೋಡಿದಿರಿ? ಆ ಪಾಪ ತಾಯಿ ಒಬ್ಬ ಮುಖ್ಯಮಂತ್ರಿಯ ಧರ್ಮಪತ್ನಿ ಆದ್ರೂ ಕೂಡ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಎಂದೂ ಕೂಡ ಭಾಗವಹಿಸಿಲ್ಲ. ತಾನಾತು ತನ್ನ ಮನೆಯಾತು ಅಂತ ಹೇಳಿ ಮನೆಯೊಳಗಿದ್ದ ತನ್ನ ಕರ್ತವ್ಯಗಳನ್ನು ನಿರ್ವಹಣೆ ಮಾಡ್ತಾ ಇರುವಂತ ಆ ತಾಯಿ, ಅಂತ ತಾಯಿ ವಿರುದ್ಧ ನೀವು ಆರೋಪ ಮಾಡ್ತೀರಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತು ಇಲ್ಲ ಅಂತ ಪ್ರಶ್ನೆ ಮಾಡ್ಬೇಕಾಗ್ತದೆ. ನಿಮ್ಮ ಯಡಿಯೂರಪ್ಪನವರಲ್ಲಿ ಚೆಕ್ ಮುಖಾಂತರ ಲಂಚ ಪಡ್ಕೊಂಡಿಲ್ಲ ನನ್ನ ನಾಯಕರು, ನಿಮ್ಮವರನ್ನು ಭ್ರಷ್ಟಾಚಾರ ಮಾಡಿಲ್ಲ ನನ್ನ ನಾಯಕರು. ಇವತ್ತು ಬಿಜೆಪಿ ಅವ್ರಿಗೆ ಏನು ನೈತಿಕತೆ ಅದ ರೀ? ಇವತ್ತು ಜೆಡಿಎಸ್ ಅವ್ರಿಗೆ ಏನು ನೈತಿಕತೆ ಐತೆ? ಯಡಿಯೂರಪ್ಪನವರು ಲಂಚ ಪಡ್ಕೊಂಡು ಜೈಲಿಗೆ ಹೋಗಿರ್ತಕ್ಕಂಥ ಘಟನೆಗಳನ್ನು ನಾವು ನೋಡಿದ್ದೀವಿ, ನೋಡಿದ್ದೀವಲ್ರಿ? ಕುಮಾರಸ್ವಾಮಿ ಅವರು ಆ ಗಣಿಗಾರಿಕೆಯಲ್ಲಿ ಅನುಮತಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕೇಳಿದ್ದೀವಿ. ಇವತ್ತು ಅನೇಕ ಜನ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರುಗಳು ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವಾರು ಹಗರಣಗಳನ್ನು ಮಾಡಿದ್ದಾರೆ. ಎಷ್ಟೋ ಜನರ ಸಿಡಿಗಳನ್ನು ನೀವು ನೋಡಿದ್ದೀರಿ, ನೋಡಿರಿಲ್ರಿ? ಸಿಡಿಗಳು ನೋಡಿರಲ್ಲ? ಇವತ್ತೊಂದು ಹೊಸ ಸುದ್ದಿ ಬಂದೈತಿ, ನೀವು ನೋಡಿ, ನೀವು ಕೇಳಿರಲ್ಲೋ ಗೊತ್ತಿಲ್ಲ. ಇವತ್ತ ನೀವು ನೋಡಿರುವಂತ ಸುದ್ದಿ ಅದೇನಪ್ಪಾ ಅಂತಂದ್ರೆ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸೀರೆ ಹೊರ ಬರುವೈತೆ ಅಂತ ಹೇಳಿ ಇವತ್ತೊಂದು ಸುದ್ದಿ ನೋಡಿ. ಆ ಅಶ್ಲೀಲ ಸೀರೆ ಮತ್ತೆ ಭಾರತೀಯ ಜನತಾ ಪಕ್ಷದವನೇ, ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಅಶ್ಲೀಲ ಸೀಡಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾನು. ಇಂಥವ್ರು ನಮ್ಮ ಸ್ವಚ್ಛವಾದಂತ ಆಡಳಿತ ನೀಡ್ತಕ್ಕಂಥ, ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧ ನೀವೇನಾದ್ರೂ ಆರೋಪ ಮಾಡ್ಲಿಕ್ಕೆ ಹೋದ್ರ ಆಕಾಶ.